ಟಾಕಳೆ ಮುಂಜು ಮುಂಜಾನೆ ದೊಳ ಗಂಟು ಬಿತ್ತವ ಇದ್ರ ಹಣ ಎತ್ಲಿ ಒಯ್ದ ಕಡೆ. ಇದು ಬಂತಲ್ಲ ನಮ್ಮ ಮಾವ, ಬರ್ಲಿ ಬರ್ಲಿ.
ಓ ಹೆಣ್ಮಗು ಹೆಣ್ಮಗು.
ಚಂದುಳು ಚಲುವಿ ನನ್ನುಡುಗಿ ಒಕ್ಕಳ ಹೈಸ್ಕೂಲ ಸಾಲಿಗೆ, ಕಾಯ್ಕೊತ ನಿಲ್ಲವ ಹಾದಿಗೆ, ಏಕದನ ಚಂದನ ಸ್ಮೈಲಿಗೆ, ರಿಪ್ಪನ ಕಟ್ಟಕೊಂಡ ರಿಪ್ಪನ ಎತ್ತಿ ನಂಗ ಬರ್ತಾಳು, ನನ್ನ ನೋಡಿ ನಗತಾಳು. ಇಬ್ಬರಿಗೆ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಇಬ್ಬರಿಗೆ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು.
ಹೌದು ಹುಲಿಯ, ಹೌದು ಹುಲಿಯ.
Come on darling, come on. Love me or hate me, ಇಲ್ಲ ಲಾಟ್ಸ್ ಲಾಟ್ಸ್ ಕಿಸ್ ಮೀ.
ಎಲ್ಲಿ ಕಿಸ್ ಹೊರಗೆಟ್ಟಿ ನಮಗನ ಅವ ಮಾಡ್ಕೊಂಡ್ ಬರ್ತೇನೆ ನಾಯಿಗತ್ಲೆ.
ಕೊಡು ಕೊಡೋದಾದ್ರೆ ಕೊಟ್ಟು ಬಿಡು, ಇರ್ಲಿಲ್ಲ ಅಂದ್ರೆ ಬಿಟ್ಟು ಬಿಡು. ಸೊಂಡಿಗೆ ಹೊಡೋದ್ಯಾಕೆ?
ಏನಲ್ಲಿ ಮುಂಜು ಮುಂಜಾನೆ ನಾಯಿ ಬೆನ್ನ ಹತ್ತಂಗ್ ಬೆನ್ನ ಹತ್ತ ನನಗ.
ಹಚ ಹಚ.
ಅದ್ರಾಗ ಏನ್ ತಪ್ಪೈತಿ ಬಿಡ ಚಿನ್ನ.
ಹ್ಮ್
ಒಂದ್ ಹೆಣ್ಣ ಇದ್ದಲ್ಲಿ ಒಂದ್ ನಾಲ್ಕು ಗಣ್ಣ ಇರುವ ಪ್ರಕೃತಿಯ ನಿಯಮ, ಏನ್ ಮಾಡಕ್ಕಾಗಂಗಿಲ್ಲ.
ಸ್ವಲ್ಪ ನಾಚಿ ಮಾನ ಮರ್ಯಾದಿದ್ರ ಹೌದಿಲ್ಲ ನಿನಗ?
ಮೊದಲಿತ್ತು ತಾಳಿ ಕೊಟ್ಟಿ ಮಾಂತೇಸಿ ಕೊಟ್ಟಿ
ಅದಕ್ಕ ಆಕ್ಸಿಡೆಂಟ್ ಆಗೈತ ಅವಂಗ.
ನಾ ಕೊಟ್ಟದಿಂದ ಆತದು.
ನಾಯಿ ಬೆನ್ನ ಹತ್ತಂಗ ಯಾಕೆ ಬೆನ್ನ ಹತ್ತಿಲಿ? ಯಾವ್ದ್ರ ಉದ್ಯೋಗ ಮಾಡು, ತಾವ ಹುಡುಗಿಯರ್ ನಿನ್ನ ಬೆನ್ನ ಹತ್ತಿ ಬರ್ತಾವ.
ಬೇಡವಾ, ಅವ್ರ ಬೆನ್ನ ಹತ್ತಿ ಬರ್ಲಿಲ್ಲ ಅಂದ್ರೆ ಚಿಂತಿಲ್ಲ, ಯಾವ್ದಾರ ಮಠ ಸೇರ್ತನ ಕರೆ, ಆದ್ರೆ ಒಟ್ಟ ಉದ್ಯೋಗದ ನೆನಪ ತೆಗಿಬೇಡ ನಾನು.
ಯಾಕೋ
ಕೆಲಸ ಅಂದಿ ಮೈಕೈನ ಜುಮ್ಮತ್ತದ ನಮಗ.
ಅದ ಯಾಕ?
ಅದು ಅದು ಮನ್ ಮನ್ನಿನ ಕೆಲ್ಸಕ್ಕೆ ಹೋಗಿ ಕೆಲ್ಸಕ್ಕೆ ಹೋಗತ್ ಬೇದ್ಯಾ. ನಾ ಅವ್ರ ಇವ್ರ ಕೈ ಕಾಲು ಹಿಡಿದು ಅದು ಅರ್ಬಿ ಅಂಗಡಿ ಕೆಲ್ಸಕ್ಕೆ ಹೋಗ್ಬಿಟ್ನಪ್ಪಿ. ಕೆಲ್ಸಕ್ಕೆ ಹೋದೆ, ನಿನ್ ಮುಂದೆ ಇವತ್ತು ನಟ್ಟು ಮೈಕ್ ಬಂದು ಇಡಿಸ್ಬಿಟ್ಟವ. ಒಬ್ಬಾಕಿ ಬಂದಳು, ಸೀರೆ ತೆಗಸಿಳು ತೆಗಸಿಳು ನೂರ ಎಂಟು ಸೀರೆ ತೆಗಸಿಳು. ನನಗೊಂದು ಆ ಹಿರಿಯರು ಹೇಳಿದ ಮಾತು ನೆನಪಾಗ್ಬಿಡ್ತವ.
ಯಾವ್ದದ?
ಅದು ಭಾಳ ಅಸಹ್ಯ ಎಮ್ಮಿದ್ದಲ್ಲಿ ಕೋಣ ಒಗಸ್ಬಾರ್ದತ್ತ, ಅರ್ಬಿ ಅಂಗಡಿಯಾಗ ಹೆಣ್ಮಕ್ಳು ಒಗಸ್ಬಾರ್ದತ್ತ.
ಏಯ್
ಅಲ್ಲ, ಅದು ದೊಡ್ಡವ್ರು ಹೇಳಿದ ಮಾತದು.
ಹಾ
ಮತ್ತೆ ನಾ ಎಪ್ಪತ್ತು ಸೀರೆ ತೆಗಸ್ ಲಾಸ್ಟಿಗೆ ಒಂದು ಚಾಯ್ಸ್ ಮಾಡಿ ಒಂದು ಮಾತು ಅಂತಳಕ್ಕಿ, ಇದ್ರಾಗ ಏನಾರು ತೂತಿದ್ರು ವಾಪಸ್ ಅಂದಳಕ್ಕಿ.
ಏನದ? ಹೌದು.
ನಾನು ಅಂದೆ, ನೀ ತೂತಾರ ತೂರ ಸೀರೆ ಪ್ರಿಯ ಅಂದ.
ಹಾ ಏಯ್ ಯಾವ್ದ್ರಲ್ಲ
ಸೀರೆ ಅಂದವು.
ಹಂಗ ಬಗಳ ಮಗನ.
ಆಕಿ ಹಿಂಗ ಏನ್ ತಿಳ್ಕೊಂಡಳೆ ಅಂಬಲ್ಲ, ಚಪ್ಪಲ್ ತಗೊಂಡ್ ಮುಗ್ನೆ ತುರುಕ್ ನೆತ್ತ.
ಹೇ ಮಜೆ ಚಲೋ ಚಲೋ ಮಾತ. ಸೀರೆ ಅಂತ ತೂತ್ ಅನ್ಬೇಕ ಬರ, ತೂತು ತೋರ್ಸ ಅಂದ್ರ ಬ್ಯಾರೆ ಉದ್ಯ ಮಾಡ್ಬೇಕ.
ಹ್ಮ್ ಅದೇ ಬ್ಯಾರೆ ಉದ್ಯೋಗ.
ಹಾ, ತಪ್ಪಾಗತ್ತಪ್ಪ.
ಹ್ಞೂ, ಅದಕ್ಕೆ ಅವಕಿ ಹಂಗೇನು ಮಾಡಿದಳು, ಬ್ಯಾಡ ಬ್ಯಾಡ ಅಂತ ಬಿಟ್ಟು ಬಂದ್ಬಿಟ್ಟೆ.
ಹಾ,
ಮತ್ತು ಸ ಇದಕ್ಕೆ ಹೋಗಿದ್ ನಾವೇ ಆ ದವಾಖಾನೆ ಕಂಪೌಂಡ್ರ್ ಕೆಲ್ಸಕ್ಕೆ.
ಎದಕ್ಕ? ಹಾ,
ಒಂದನೇ ದಿನ ದವಾ ದನದ ದವಾಖಾನೆಗೆ ಹೋಗ್ಬಿಟ್ನಿ, ಬರೀ ಹೆಂಡಿ ತೆಗಿಯಕ್ಕೆ ಹಚ್ಬಿಟ್ರು ಅವರು. ಬ್ಯಾಡ ಬೇಡ ಅಂತ ಮತ್ತೆ ಮಾತಾಡಿ ಮತ್ತೆ ಲಾಸ್ಟಿಗೆ ಅದು ಏನೋ ಬರ್ಸ್ಕೊಂಡ್ ಮ್ಯಾಲ ಬರ್ತಾರಲ್ಲ, ಏನದು ಅದ ಏನೋ ಒಂದು ಬರ್ಸ್ಕೊಂಡ್ ಮ್ಯಾಲ ಬಂದೆ.
ಏನ್ ಬರ್ಸ್ಕೊಂಡು? ಚೀಟಿ. ಹಾ
ಹ್ಞೂ, ಚೀಟಿ ಬರ್ಸ್ಕೊಂಡು ಮತ್ತೆ ಮನುಷ್ಯರ ದವಾಖಾನೆಗೆ ಹೋದ್ನ್ಯಾ. ಅಲ್ಲಿ ನೋಡ್ತೆ ಅವನು ಬರೀ ಹಾವು ಕಡದ ಪೇಷಂಟ್ ಅವ. ಅವ ಹಾವು ಸ್ಪೆಷಲಿಸ್ಟ್ ಅತ್ತವ.
ಹಾ
ಹ್ಞೂ, ಇಂಗ್ಲೀಷ್ನಾಗ ಹಾಕಿದ್ದವ ನೆಕ್ ಸ್ಪೆಷಲಿಸ್ಟ್ ಅಂತೇಳಿ. ನಾನು ನೆಕ್ ಏನದ
ಹಾ ಹಾ ಹೇಳಪ್ಪ, ಸ್ವಲ್ಪ ತಿಳಿಸಿ ಹೇಳ.
ಅದ ನೆಕ್ ಸ್ಪೆಷಲಿಸ್ಟ್ ಅಂತೇಳಿ. ನಾನು ನೆಕ್ ಸ್ಪೆಷಲಿಸ್ಟ್ ತಾನಂದ್ರೆ ಏನ ಬ್ಯಾರನೇ ಇದ್ದಂಗೆ ಕಾಣ್ತದ, ಅವನ ಶಿಷ್ಯನ ಆಗ್ಬೇಕತ್ತ.
ಅದಕ್ಕ ನೆಕ್ಕಕ್ಕ ಹೋಗ್ಬಿಟ್ಟೆ ನೀ.
ಹ್ಞೂ, ಕೈ ಕಾಲು ಹಿಡಿದು ಅವನ ಕಣ್ಣ ಉದ್ದ ಗಿಟ್ಟಿಸ್ಕೊಂಡೆ.
ಹಾ,
ಒಂದೇ ದಿನ ಹಾವು ಕಡ್ದು ಪೇಷಂಟ್ ಬತ್ತಾವಿ, ಡಾಕ್ಟರ್ ಆಗಿ ತಗೊಂಡು ಮೊಣಕಾಲು ಕಟ್ಟಿಬಿಟ್ಟ. ಅಲ್ಲಿ ಡಾಕ್ಟ್ರ ಎಮ್ಮಿ ಬೋಳ ಸಾಲಿ ಕಲ್ತಾರ ನೀವು.
ಹೇಯ್, ಎಮ್ ಇ ಬಿ ಎಸ್ ಲೇ ಅದು.
ಆ ಚಂದಂಗೆ ಹೋಗಿ ಸಾಲಿ ಕಲ್ತ ಎಮ್ ಇ ಬಿ ಎಸ್ ಅದು. ಐತಾರಕ್ಕೊಮ್ಮೆ ಸಾಲಿ ಹೋಗಾರ ಎಮ್ಮಿ ಬೋಳಸ್ ಅದು.
ನೀ ಐತಾರ್ಕೊಮ್ಮೆ ಹೋಗ್ಯಾನ?
ನಾ ಸಾಲಿಯಿಂದ ಅದಿಲ್ಲ, ನಾ ಸುಮ್ಮ ಮಧ್ಯಾಹ್ನ ಊಟಕ್ಕೆ ಅಟ್ಟ ಹೋಗಿದ್ ನೋಡಿ ನಾ. ಹಂಗೆ ನಾವು ಅದಕ್ಕೆ ಮತ್ತೆ ಹಿಂಗೆ ಊರು ಊರು ತಿರ್ಗಕಚ್ಚ.
ವಜ್ಜಾದ್ ನನ್ನ ಮಗ ಮನ್ಯಾಗ ಊಟಕ್ ನೀನು. ಏ ಮುಂದ್ ಬಗಳ.
ಹ್ಞೂ, ಅದು ಹಾವು ಕಡೆ ಪೇಷಂಟ್ ಬರೋಣ ಬೈದ, ಏಯ್ ನಿನಗೆ ಗೊತ್ತಾಗಂಗಿಲ್ಲ ವಿಷ ಮೇಕರ್ ಬರೋದು, ಅದಕ್ಕೆ ಕಟ್ಟಿನಪ್ಪ ಅಂದ.
ಹಾ ಹಾ,
ಎರಡನೇ ದಿನ ನಾ ಅವ್ನು ಊರಾಗ ಇರಲಿಲ್ಲ, ಮತ್ತೊಂದು ಹಾವು ಕಡ್ದು ಪೇಷಂಟ್ ಬಂದ್ಬಿಡ್ಬೇಕ. ನಾನು ವಿಚಾರ ಮಾಡಿದ್ದೆ ಡಾಕ್ಟರ್ಗಿಂತ ಶಾನೆ ಆಗ್ಬೇಕು, ದೊಡ್ಡದೊಂದು ಹಗ್ಗತ್ತಂದು ಪೇಷಂಟ್ ಕುತ್ತಿಗೆ
ಏ ಕೂತಿ ಕಟ್ರಿ ಉಳಿತಾರೆ ನೋ, ಸತ್ತ ಹೋಗ್ತಾರ.
ಸಾತ್ರ ಸಾಯ್ಬಿಟ್ಟು ನಮ್ಮ ಅಪ್ಪ ಹುಟ್ಟನ
ಅಂದ್ರ ನಿಮ್ಮ ಅಪ್ಪ ಹುಡ್ದಾರ ಅಷ್ಟ ಬದುಕ್ಬೇಕನ?
ನಮ್ಮ ಕಾಂದನ ಅಟ್ಟ ಉಳಿಬೇಕನ್ನ ಅವನು. ಮತ್ತು ಅನ್ನ ಮತ್ತು ಟ್ರೀಟ್ಮೆಂಟ್ ಕೊಟ್ರೆ ಅವ ಯಾಕೆ ಸಾಯ್ಬೇಕ? ಬೇಡ್ರಿ ರಾಸ್ಕಲ್.
ಬ್ಲೇಡಿ ರಾಸ್ಕಲ್ ಅದು.
ಅದ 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 ಅದು ಸಾಯಿ ಹೊಡೆದ್ನಲ್ಲ.
ಹಾ, ಒಟ್ಟ ಸಾಯಿ ಹೊಡೆದೆ ನೀನ್.
ಅದಕ್ಕೆ ಇನ್ಮೇಲೆ ಉದ್ಯೋಗತ್ತ ಮಾಡಬಾರ್ದು. ಸುಮ್ಮನೆ ನಿನ್ನ ಲಗ್ನ ಆಗಿ ಅವು ತಿಂಗಳ ತಿಂಗಳ ಎರಡು ಸಾವಿರ ಬಂದು ಅಂದ್ರೆ ಅದ್ರಾಗ ನೀವೊಂದು ಸಾವಿರ ಇಟ್ಕೊ, ನಾವೊಂದು ಸಾವಿರ ಕೊಟ್ಬಿಡು, ಖರ್ಚು ನಡೆದು ಬಿಡ್ತಾವೆ. ಇನ್ಯಾಕೆ ದುಡ್ಯಾಕೆ ಹೋಗೋದು? ಮತ್ತೆ ಇನ್ನೇನೈತೆ, ಅಕ್ಕಿ ಗೋಧಿ ರೊಕ್ಕ ಜಮಾಕು, ಅದ್ರಾಗ ಅರ್ಧ ಹಂಚ್ಕೊಂಡ್ಬಿಡು. ಮತ್ತೇನೇನು
ಬರ್ಗೆಟ್ ನನ್ನ ಮಗ ಅದ ನೀವ.
ಇರ್ಲವ,
ಬರೇ ಹೆಂಗಸು ರೊಕ್ಕ ತಿನ್ನಕ ಓಡಾಡಕತ್ತಿರ್ಲೇ.
ಮತ್ತೆ ಇನ್ನೇನು ಮಾಡಕ್ಕೆ ಬರ್ತೈತಿ? ಇದ್ದ ಸರ್ಕಾರ ಎಲ್ಲ ನಿಮ್ಮ ಕಡೆ ಆಗಿಬಿಟ್ರೆ ನಾವೇ ಬಿಸಿಲ ನಿಂತು ಹೊಯ್ಕೊಳ್ಳೋಣ, ಹೌದಿಲ್ಲಪ್ಪ? ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ನೀವು, ಗೃಹಜ್ಯೋತಿ ನೀವು, ನಮ್ಗೇನು ಕಿಮ್ಮತ್ತಿಲ್ಲ. ಯಾವರ ಜೋಕ್ಮಾರ ಪಿಂಚಣಿ ಅಂತ ಒಂದು ಐದ್ನೂರು ರೂಪಾಯಿ ಹಾಕ್ಯಾನ ನಮ್ಮ ಅಕೌಂಟಿಗೆ.
ಜೋಕ್ಮಾರ್ ಪಿಂಚಣಿ ಹೊಸಾದ್ ಕೇಳ್ಬೇಕ್ ನಿನ್ ಕಡೆ ನೋಡ.
ಹೌದು, ನಾವು ನಾವು ಹುಡುಕ್ಯಾಡಿ ಹೊಸ ತೆಗೆದಿರ್ತಾನೆ ಅಂದಲ್ಲಿ ನನ್ನ ಸಂಬಂಧ ವೇಟಿಂಗ್ ಇಟ್ಟಿರ್ತಾರೆ ಹನ್ನೊಂದರ ಮಟ್ಟ. ಹೌದು, ಮತ್ತೆ ಹಾಕ್ಬೇಕು, ನಮ್ಗೇನು ಕಿಮ್ಮತ್ತಿಲ್ಲ. ಬಿಸಿಲಾಗ ಅವಂಗ ಜೈ ಇವಂಗ ಜೈ ಅಂದ್ ಸಂಜೆಗೆ ಒಂದು ನೈಟಿ ಕೊಟ್ರೆ ಕುಡಿದು ಕಟ್ಟಿ ಮೇಲೆ ಮುಣ್ಕೊಳ್ಳೋರು ನಾವು. ಪ್ರಚಾರ ಮಾಡ್ಲಾರ್ದ ಮೀಟಿಂಗ್ ಹೋದಾಗ ಭಾಳ ಆದ್ರೆ ಅಲ್ಲೇ ಅಟ್ಟು ಪ್ರಚಾರ ಮಾಡಿಬಿಟ್ಟಿರ್ತೀವಿ. ಏ ತಂಗಿ ಕುಕ್ಕರ್ ಕೊಟ್ಟ ಅವಂಗ ಹಾಕೋಣ ತಾಕಿ ಎತ್ತಿರ್ತಾಳೆ, ಏ ಮಿಕ್ಸರ್ ಕೊಟ್ಟ ನೀವು ಚಲೋ ಐತಿ ಇವಂಗ ಹಾಕೋಣ ತಿಕ್ಕಿ ಎತ್ತಿರ್ತಾಳೆ, ನಾಟ್ ನೋಡು ಸೀರೆ ಕುಬ್ಸ ಕೊಟ್ಟ ಅವಂಗ ಹೆಬ್ಬಟ್ಟು ಹೊತ್ತು ಮನೆಗೆ ಬಂದಿರ್ತೀರಿ ನಿಮ್ಮ ಅವ್ರು. ಆದ್ರೆ ನಾವು ಹಂಗೆ ಬಿಸಿಲಾಗ ಹಂಗೆ ಹರ್ಕೊಂಡ್ ಪ್ರಚಾರ ಮಾಡಿದ್ರು ನಮ್ಗೆ ಕಿಮ್ಮತ್ತ ಇಲ್ಲ. ಎಲ್ಲ ನಿಮ್ಗೆ ಬಸ್ರಾದ್ರ ಇವ್ರಿಗೆ ಆರು ಸಾವಿರ ಕೊಡ್ತಾರ, ಬಸ್ರ ಮಾಡಿದಾರೆ ಒಂದು ಮೂರು ಸಾವಿರ ಭಾಳ.
ನೀವೇನು ಕಷ್ಟ ಪಡ್ತೀರ ನಿಮ್ಗೆ ಕೊಡ್ತಾರ, ನಾವು ಒಂಬತ್ತು ತಿಂಗಳು ಕಷ್ಟ ಪಡ್ತೀವಿ.
ನೀವು ಬರ್ರಿ ಒಂಬತ್ತು ತಿಂಗಳು ಅಷ್ಟ ಕಷ್ಟಪಡ್ತೀರವ. ಅದು ಆಗ್ಬೇಕಾದ್ರೆ ನಾವು ಎಷ್ಟು ದಿನ ಕಷ್ಟಪಟ್ಟಿರ್ತೀವಿ.
ಏ ನಾಚಿಕೆಟ್ಟವನ, ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಐತೆ ನಿನಗ? ಎಲ್ಲಾ ಬಿಟ್ಟ ನಿಂತಲೇ.
ಅವಿದ್ರ ನಾ ಬಿಟ್ಟು ಬಿಡುದು ಅವ್ನ ಅವ್ನಿಗೆ ಕಟ್ಕೊಂಡು ಅಡ್ಡಾಡಂಗಿಲ್ಲ, ವಾಜ್ಯ ಬಿಡ್ತಾವ. ಮೊದ್ಲ ಮೈ ಮೇಲೆ ನರ್ಬಿನ ವಾಜ್ಯಾಗೆ ಅವಿ, ನಾವು ಮೂರು ಇಟ್ಕೊಂಡು ಎಲ್ಲಿ ಅಡ್ಡಾಡೋದು ಮಾರ ಸಾಮಾನ್ ನಮಗೂ
ನೀ ಏನು ಮಾಡ್ತೀಯ ಅಂತ ನಿನ್ನ ಕಟ್ಕೊಲ್ಲ ನಾನು.
ಹೇಳ್ಬಿಡು, ನೀ ಏನು ಮಾಡತ್ತಿ ಮಾಡತ್ತ ನಾ ನಾ ಏನು ನೀ ಇದನ್ನ ಮಾಡು, ನಾವು ಅಲ್ಲಿ ಅಂದ್ರೆ ಹೇಳು, ನಾವು ಎಲ್ಲಾರ ನಾವು ಮ್ಯಾಳ್ಗೆ ಕಸ ಹುಡುದೈತಿ, ನೀರು ತುಂಬುದೈತಿ ಇಲ್ಲ ನಮ್ಮ ಕಡೆ. ನೀ ಏನು ಬಂದಿಲ್ಲ ಕಸ ಮೊಸರು ಮಾಡಿ ಮಮ್ಮ ಸಾರ ತಿನ್ನಿಸಿ ಎಲ್ಲ ಗಾದಿ ಮೇಲೆ ಮಣಗಿಸಿ ಎಡ್ಡು ಗಪ್ಪ ಗಪ್ಪ ಹಿಚ್ಚಿಕ್ಕಿ ಕೈ ಕಾಲು ಅಯ್ಯವ ಪಾಪ ಪ್ಯಾಸೋತ್ ಬಂದಿರ್ತಿ, ಕೈ ಕಾಲು ಹಿಚ್ಚಿಕ್ಕಿ ನಿನ್ನ ತೊಟ್ಟಲ್ದಾಗ ಹಾಕಿ ತೂಗಿ ಜುಗಳ ಆಡ್ತಾನ ನಾವು
ಏಯ್ ಜೋಗಳ ಯಾವ್ದಾಡ್ತಿ ಜೋಗಳ ಆಡ.
ಅಲ್ಲ
ರಾಣಿ ಅಂಗ ಸಾಕತನ್ನ ಜಾನಿ ನಿನ್ನ, ಒಮ್ಮೆ ನಂಬಿ ಬಾರ ನಿನ್ನ, ಒಮ್ಮೆ ನಂಬಿ ಬಾರ ನಿನ್ನ. ಯಾರ ಬಂದರು ಎದುರು ಯಾರ ನಿಂತರು ಹೊತ್ತ ತರ್ತೀನಂತ ನಿನ್ನ ಚಿನ್ನ. ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿ.
ತರಗಿಡ್ತ ತರಗಿಡ್ತ ತರಗಿಡ್ತ
ನೀ ಮಾತ್ರ ಏನೈತೆ ಅಂತ ಕಟ್ಕೊಲ್ಲ ನಿನ್ನ.
ಎಲ್ಲರ ತಕ್ಕ ಏನೈತಿ ಅದು ಐತಪ್ಪ ನಮ್ಮ ಕಡೆ. ಅವರು ಬೇರೆ ಇವರು ಬೇರೆ ಇರ್ತಾವ. ನಿಮ್ಮವನ್ ಏನು ಬೇಕು ನಿನಗೆ ಅದನ್ನ ಹೇಳು.
ಆಸ್ತಿ ಅಂತಸ್ತು ಬೇಕು, ರೊಕ್ಕ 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 ರೊಕ್ಕ.
ಯಾ ಯಾ ನಾವು ಬಾಯನ್ ಕಪ್ಪ ಹೇಳ ನಿಮ್ಮವ್ರ ರೊಕ್ಕ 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 ರೂಪಾಯಿ ಸಾವ್ಕಾರ ನೌಕರಿ ಅಂತೇಳಿ ನಿಮ್ಮವ್ರು ಸೌತಿರಿ ನೀವು. ಹಿಂಗಾಗೆ ಕಾಲ ಕಾಲಕ್ಕೆ ಮಳೆ ಆಗೋದು ನಿಂತಾವ. ಬಡ್ರ ಮಕ್ಕಳ ಮದುವೆ ಆಗ್ರಿ, ನಿಮ್ಮವ್ರು ಗೌಂಡ್ಯಾರ ಕೈಯಾಗ ಸಿಮೆಂಟ್ ಕೊಟ್ರೆ ನಿಮ್ಮನ್ನ ರಾಣಿ ಹಂಗೆ ನೋಡ್ಕೋತಾರ. ಅವ್ರು ಪಿಜ್ಜಾ ಅತ್ತ ಬರ್ಗರ್ ಅತ್ತ ಪಾನಿಪುರಿ ಅತ್ತ ಅಂಥವಕ್ಕೆಲ್ಲ ಆಸೆ ಮಾಡಿ ನಿಮ್ಮೂರು ಆರು ತಿಂಗಳದಾಗ ರೋಗ ಬಂದು ಸೌತಿರಿ ನೀವು.
ಯಾಕೋ
ಮತ್ತೇನು ಪಿಜ್ಜಾ ಅತ್ತ ಚಪಾತಿ ಮೇಲೆ ನಾಯಿ ಕಾರ್ಕೊಂಡಂಗೆ ಇರ್ತವೆ, ಅದನ್ನ ಎಂಟು ಹೋಳು ಮಾಡೋದತ್ತ.
ಯವ್ವಾ,
ಏ
ಏ ದರಿದ್ರ ಮಗನ, ಯಾರು ತಿನ್ನಾರ ಮಾಡ್ತಾರಲ್ಲ ಅಪ್ಪ.
ಅವನು ಮತ್ತೇನು ಪಾನಿಪುರಿ ಅತ್ತಾವ ಎಲ್ಲೆಲ್ಲಿ
ವಾ,
ಇವು ಹಂಗ ಏ ಭಾರಿ ಇದೆ ಕಣೆ, ಇನ್ನೊಂದು ಪ್ಲೇಟ್ ಹೇಳಿ ಐತಿರ್ತಾವೆ. ಅವ್ನ ಹಣ ಮನ್ಯಾಗ ರೊಟ್ಟಿ ಪಲ್ಯ ತಿಂದ ಅಂದ್ರೆ ಮೂಗ್ ಮನ್ಯಂಗಿಲ್ಲ ಇತ್ತರು. ಅವು ಎಲ್ಲೆಲ್ಲಿ ಬಟ್ ಹಾಕೊಂಡಿರ್ತಾವೋ ಪಾನಿಪುರಿ ಅನ್ನೋ ಹಿಗ್ಗಿ ಸಾವ್ತಾವೆ. ಏ ಹಿಂಗಾಗಿ ನೋರ್ನು ಬಾ, ನಿನ್ ಸಂಬಂಧ ಬರೀ ಚಪ್ಪಲಿ ಹೊಡಸ್ಕೊಳ್ದಾಗೈತೆ ಭಾಳ.
ಅವು ಎಲ್ಲ ತಿನ್ನಂಗಿಲ್ಲ ನಾನು, ಪುಳಿ ಒಗ್ಗರೆ ತಿಂತೀನಿ.
ಪುಳಿಯೋಗರೆ ಥೇಟ್ ಅಮ್ಮ ಮಾಡಿದ ಥರನೇ ಎಮ್ ಟಿ ಆರ್ ಪುಳಿಯೋಗರೆ ಬೇಕಂತ, ಅದು ಥೇಟ್ ಅಮ್ಮ ಮಾಡಿದ ಥರ.
ವಾ,
ತಿನ್ನು. ನಿಮ್ಮ ಅಮ್ಮನ್ ನಾವು
ಎಲ್ಲದಕ್ಕೂ ಹೆಸರಿಡ್ತಿಲ್ಲ ಹುಚ್ಚ ನನ್ನ ಮಗನ, ಯಾರು ತಿನ್ನೋದಾಗ ಮಾಡ್ಲಾಕತ್ತಿಲ್ಲ.
ಹಂಗ ನೋಡ್ ನಾವು ಮತ್ತ ರೊಟ್ಟಿ ಪಲ್ಯ ತಿತ್ತನಂದ್ರ ಅಟ್ಟ ಕೈ ಬಿಡಾರ ನಾವು. ನಾವು ನಿಮ್ಗೆ ಎಮ್ ಟಿ ಆರ್ ಪುಳಿಯೋಗರಿ ಅಮ್ಮ ಮಾಡಿ ತರ ಹಾಲ ಮೊಸರ ತುಪ್ಪ ಬೆಣ್ಣೆ ಹಾಕೊಂಡ್ ಕಾಚಿ ಪಿಚ್ಚಿ ಕಲಿಸಿ ತಿನ್ರಿ. ನಿಮ್ಮ ಅಮ್ಮನ ಅವ್ನ್ ತಿನ್ಸು.
ವಾ ಮುಚ್ಚಬಾಯ್.
ಹಂಗ one more one more one more ಅನ್ಬೇಕು. ಮತ್ತ ಬೆಳ್ಳುಳ್ಳಿ ಕಬಾಬು.
ಇಷ್ಟೆಲ್ಲ ಮಾತಾಡ್ತಿಲ್ಲ, ಎಲ್ಲಾ ಹುಡುಗರು ಲವ್ ಮಾಡಿದ ಹುಡುಗಿಯರ್ಗೆ ಏನೇನ ಕೊಡಿಸ್ತಾರ.
ಹಾ ಹಾ
ಒಂದ್ ದಿನ ಏನು ಹ್ಞೂ ಹ್ಞೂ ಅದು ಮೊದಲು ಹುಡುಕ್ತಿರ್ತಾನ.
ಅವಕ್ಕ ಹುಚ್ಚತನವು ಯಾಕೆ ಕೊಡಿಸ್ತಾವ ಅವೇನ್?
ಯಾಕ
ನೀವೇನ್ ಹೋಗಿ ಅವ್ರ ಮನೆ ದೀಪ ಹಚ್ಚೋದು ಆಟ್ರಾಗ ಐತಿ ನೀವು. ಅವ್ರ ಮುಂದೆ ಎಲ್ಲ ಕೊಡಸ್ಕೊಂಡ್ ಅವ್ರದ್ದೆಲ್ಲ ತಲೆ ಬೋಳಿಸಿ ಮತ್ತೊಮ್ಮನ ಮನೆ ಪಣತಿ ಹಚ್ಚಾರ ಭಾಳ ಮಂದಿ ನೀವು. ಅವು ಇನ್ನು ಶಾನ್ಯರ್ ಹಾಕಾವ. ಇನ್ನು ನಾ ಬಂದನಂದ್ರ ಆ ಊರಿಗೆ ಏನು ಸುಧಾರಣೆ ಹಾಕಾವ. ಯಾವಾಕಿಗೆ ಏನೂ ಕೊಡಿಸ್ಬೇಡ್ರಿ ತಮ್ಮ. ಯಾವಾಕಿ ಕೊಡಿಸಿ ನಮ್ಮ ಜೋಡಿ ಸಂಸಾರ ಮಾಡೋದು ಆಟ್ರಾಗ ಐತಿ. ಎಲ್ಲ ಒಕ್ಕ ಅವನು.
ನನಗೇನು ಕೊಡ್ಸಲ್ಲ ನೀನು?
ಏ ಕೊಡಸ್ ನಾನು ಹೇಳು, ನಿನ್ನ ಸಂಬಂಧ ಏನು ತಾಜ್ ಮಹಲ್ ಕಟ್ಲಿ ಏನು ಗೋಳ್ ಗುಮ್ಮಸ್ ಕಟ್ಲಿ ಹೇಳಿ. ಗೌಂಡ್ಯಾರ ಖಾಲಿ ಅದಾರ ಈಗ ನಾಲ್ಕುನೂರು ರೂಪಾಯಿ ಪಗಾರ ಮಾತಾಡೀನಿ.
ಅವು ಎರಡು ಬೇಡ ಬೇಡ, ಬ್ಯಾರೆ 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 ಬ್ಯಾರೆ.
ಬ್ಯಾರೆ ಹಾ ಇದನ್ನ ಕಟ್ಬಿಡ್ಲ, ಒಂದು ಬಸ್ ಸ್ಟ್ಯಾಂಡ್ನಾಗ ಒಂದು ನಾಲ್ಕು ಪೈಖಾನೆ ಕಟ್ಬಿಡ್ಲ.
ಏನ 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 ಅದೇ ಅದಕ್ಕೆ ಪೈಖಾನೆ.
ವಿಚಾರ ಮಾಡು, ತಾಜ್ ಮಹಲ್ ಕಟ್ಟ್ಯಾರ, ಯಾರಿಗೂ ಉಪಯೋಗ ಐತಪ್ಪ? ಮಳೆಗಾಲದಿಂದ ದನ ಸತ್ಯ ಕಟ್ಟಾಕ ಬರಂಗಿಲ್ಲ, ಹೌದಾ? ಈಗ ಇದು ಗೋಳ್ ಗುಮ್ಮಸ್ ಕಟ್ಟ್ಯಾರ, ಬಿಸಿಲಿಗೆ ಮನ್ಕೊಂಡ್ರೆ ಪೂರ ಸೆಕ್ಯೂರಿಟಿ ಗಾರ್ಡ್ಗಳು ಹೊರಗೆ ತಂದು ಹೋಗಿತ್ತಾರ, ಅವು ಉಪಯೋಗ ಇಲ್ಲ. ಈಗ ನಿನ್ನ ಸಂಬಂಧ ಒಂದು ಐದು ಪೈಖಾನೆ ಕಟ್ಟಿಸ್ಬಿಟ್ನಿ ಅಂದ್ರೆ ಕೂತವ್ರ ನೆನಸ್, ಇವ ಎಟ್ಟು ಬರ್ರಿ ಐತಿ,
ಏಯ್
ಎಟ್ಟರ ದೊಡ್ಡದೈತಿ,
ಏನೇ
ಎಟ್ಟರ ಸ್ವಚ್ಛ ಇಟ್ಕೊಂಡಳ ಪೈಖಾನೆ ಹೊಟ್ಟೆಗೆ ಸಿಟ್ಟಿಗೆ ಬರ.
ಒಂದ್ ಕೆಲ್ಸ ಮಾಡ, ಆದ್ರ ಮುಂದೊಂದ್ ಕುರ್ಚಿ ಹಾಕ, ಒಂದ್ ಕೈಯ ಬಡ್ಗಿ ಕೊಡು, ಒಬ್ರಿಗೆ ಐದು ರೂಪಾಯಿ ಇಸ್ಕೋದು ಕಳ್ಸೋದು, ಒಬ್ರಿಗೆ ಐದು ರೂಪಾಯಿ ಇಸ್ಕೋದು ಕಳ್ಸೋದು ಮಾಡ್ತೀನಿ.
ಹೇಳು. ಹಾ ಹ್ಞೂ ಹುಚ್ಚಿದಿ ಸೆನೆಕಿದ್ದೀನಿ.
ನನಗ ತಿಳಿವಲ್ದು
ಐದು ರೂಪಾಯಿದಾಗ ಬಿಡ್ತೀಯ ನೀನು? ಹತ್ತು ರೂಪಾಯಿ ಆಗೈತಿ, ರೇಟ್ ಜಂಪ್ ಆಗೈತಿ ಈಗ.
ಮತ್ತ
ಬಡಗಿ ತಗೊಂಡು ಖಾಲಿ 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 ಅನ್ನೋದು. ಹತ್ತು ರೂಪಾಯಿ ಒಂಬತ್ತು ರೂಪಾಯಿ ಇದ್ರೂ ಬಿಡಕ್ ಹೋಗ್ಬೇಡ, ಹತ್ತು ರೂಪಾಯಿ ಇದ್ರೂ ಇಸುವ. ನಾ ದೊಡ್ಡ ಬಿಸ್ನೆಸ್ ಆತ್ಬಿಟ್ಟು ನಿಂದು, ಊಟನೂ ಅಲ್ಲೇ ನಾಷ್ಟಾನು ಅಲ್ಲೇ.
ಅಂದ್ರ ಅದ ತಿಂತೀನಂತ ಮಾಡಿ ನನ್ನ
ಹೇ ಹುಚ್ಚಿ, ಅದನ್ನಾಗ್ತೈತಿ ಇದ್ರೀಗ ಖಾನಾವಳಿ ಐತಿ ಅಲ್ಲಿ ತಿನ್ನು.
ನಾಚಿಕೆಟ್ಟವನ.
ನೀವು ಉಗುಳುದಿತ್ತಂದ್ರೆ ಬಗಸ್ ಗಂಟ್ಲೆ ಉಗುಳ್ಬಿಡು, ಗಟ್ಟ ಗಟ್ಟ ಕುಡಿದು ಬಿಡ್ತೀನಿ.
ವಾ
ಹುಡುಗಿಯರ್ ಅಂಜಲ್ಲ ವೇಸ್ಟ್ ಆಗ್ಬಾರ್ದ ನಾವು.
ಯಾಕೋ
ಹುಡುಗಿಯರ ತುಟಿ ಒಳಗೆ ಅಜರಾಮೃತ ಇರುತ್ತ.
ಯಾವ ಅಮೃತ?
ಅಜರ್ ಮೂತ್ರ,
ಅಜ್ಜಾರ್ದ ನಿಂದನೋ ನಿನ್ನವನ ಅದ್ರ ಅಮೃತ.
ಅಜರಮೃತ, ಹ್ಞೂ ಹ್ಞೂ ಅದ ಮೃತ ಇರುತ್ತಂತ.
ಮತ್ ಗಣ ಮಕ್ಕಳ ತುಟ್ಯಾಗ ಏನಿರುತ್ತ?
ರಘುವೀರ್ ದೇಸಾಯಿ ಸಿಮಿ ಸಿಮಿ ತುಪ್ಪ.
ತುಪ್ಪಿರಂಗಿಲ್ಲ ಯಪ್ಪ, ಸಾರು ತಿಂದು ತಿಂದು ಲಾಲಾರಸನ ಹೋಗಿರ್ತೈತಿ ಹೆಣ ಎತ್ಕೊಂಡು.
ಮತ್ತ ನನಗೇನ್ ಬೇಕಾದ ನಮ್ಮ ಕಣಕಣದಲ್ಲಿ ಕೇಸರಿ ತುಂಬಿದ್ದ ನಿಮ್ಮಲ್ಲಿ ಕೇಸರಿ ಇರ್ಬೇಕು. ತಂಡಿದಿಂದ ಮಡ್ಡಿ ಹೊಲ್ದಾಗ ಅದಿತ್ತಂದ್ರೆ ನಮಗೆ ಜೋಡಾಳ ಇದ್ದಂಗ. ನಸಕ್ನ ಕೈಯಾಡ್ಸಿದ್ರೆ ಹ್ಯಾಂಡ್ರಿ ಎಲ್ಲಿ ಹೋಗಿರ್ತಾರೋ ಗೊತ್ತಿರಂಗಿಲ್ಲ. ಆದ್ರೆ ತಲೆಮಿಗೆ ಬಡ್ಡೆಗೆ ಟಿಮ್ಮಲ್ ಇರ್ಬೇಕು ನಮಗ, ಅಂದ್ರೆ ಆಗೋ ಕೆಲಸ ಸರಳಕ್ಕ.
ಏನು ಬಂಡಿಗೆಟ್ಟಿಲಿ, ನಾನ ನಿನ್ ಲವ್ ಮಾಡ್ಬೇಕ.
ನೀ ಹೌದು, ಇರ್ಲಿಲ್ಲ ಅಂದ್ರೆ ನಿನ್ನ ಸಂಬಂಧ ಚಪ್ಪಲಿ ಎಷ್ಟು ಮಂದಿ ಕೈಲಿ ಹೊಡಸ್ಕೊಂಡಿಲ್ಲ ನಾ.
ಯಾಕೋ?
ಇತ್ತೀಚಲಾಗ ಏನಾಗ್ಬಿಟ್ಟತ್, ರೂಢಿ ಆಗ್ಬಿಟ್ಟತ್ ನನಗೆ. ಒಂದ್ ನಾಲ್ಕು ಮಂದಿರ ಹೆಣ್ಮಕ್ಳು ಚಪ್ಪಲಿ ಹೊಡಿಲಿಲ್ಲ ಅಂದ್ರೆ ನಿದ್ದಿನ ಹತ್ತೋದು.
ಆ ನಮ್ನೆ
ಹ್ಞೂ, ಮೊನ್ನೆ ಆರ್ನೂರು ರೂಪಾಯಿ ಪಗಾರ ಕೊಟ್ಟು ಇಬ್ರು ಹೆಣ್ಮಕ್ಳನ್ನ ಕರೆಸಿ ಹೊಡಿಸ್ಕೊಂಬನ್ನೆಲ್ಲ. ಅವಾಗ ನಿದ್ದೆತ್ತವ ಹನ್ನೆರಡು ಹನ್ನೆರಡುವರೆಗೆ ಹತ್ತಿ ನೋಡು.
ತಿಂಡ ರೇಟ್ ಆಗಿರ್ಬೇಕು ಮೈಯಾಗ ನಿನಗ.
ಅದ ಮಗಳ ಮನಿ ಬರ್ತಿದ್ದಿಲ್ಲ, ಆಕಿ ಲವ್ ಮಾಡಿಬಿಟ್ಟಪ್ಪ.
ಹಾ
ಇನ್ನೇನು ಎಲ್ಲ ಮುಗುದ ಹಂಗಾಗಿ ಹಿಂಗಾಗಿ ನಾ I P L cup ನಮ್ದು ಆಗೋದ್ರಾಗ ಅವ್ರ ಮನ್ಯಾಗ ಗೊತ್ತಾಗ್ಬಿಡ್ಬೇಕ. ರವ್ ಬಂದಕ್ ನಾ ಚಪ್ಪಲ್ ತೊಗೊಂಡು ಹೆಂಗೆ ಹೊಡೆದಳು ನೆಂಪು ಮಾಡ್ತಾನ ಅವನು. ಏ ಸುಮಿರು ಮರ್ರೆ, ಚಪ್ಪಲ್ ಹೊಡೆದಳು ಬೇಜಾರಲ್ಲ, ಅವ್ರ ಅಪ್ಪ ಅಂದ್ ಕಾಲ್ಮರ್ಲೆ ಹೊಡೆದ್ ಬೇಜಾರಲ್ಲ, ಆಕಿನೂ ಬಂದಳು ಕಸಬರಿಗೆ ತೊಗೊಂಡು ಚುಪ್ಪಳು ಕಿತ್ತು ಹಂಗೆ ಹೊಡೆದಳು, ನನಗೆ ಬೇಜಾರಲ್ಲ. ನನಗೆ ಬೇಜಾರಾದದ್ದು ಒಂದ ನೋಡವಿ, ಎಲ್ಲಾರು ಹೊಡೆದ್ರು ಹೊಡಿ ಹೊಲ್ರಕ್ಕ ಆಕಿ ಗಂಡ ಬಂದು ಯಾಕೆ ಹೊಡಿಬೇಕಾಗಿ
ಏನು ಆ
ಓ ಸುಡಿಕೆ.
ಅಂದ್ರ ಗಂಡಿದಕ್ಕೆ ಗಂಟು ಬಿದ್ಯಾ ನೀನು? ಆಂಟಿ ಲವರ ಏನು ನಾಚಿಕೆಟ್ಟ ಒಂದಿಲ್ಲ, ಹಿಂಗ ಹಿಂಗ ಮಾಡ್ತಿಲ್ಲ.
ಅದ್ರಾಗ ಏನ್ ತಪ್ಪೈತಿ? ಹುಡುಗಿಯರಿಗೆ ಇತ್ತೀಚಲಾಗಿ ಇದ್ರ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗ್ಬಿಟ್ಟತಿ. ಅದಕ್ಕೆ ಹುಡುಗಿಯರ ಹಿಂದೆ ಅಡ್ಡಾಡೋಕ್ಕಿಂತ ಸುಮ್ಮನೆ ಆಂಟಿಗಳು ಬೆನ್ನ ಹತ್ತದ್ ಬೇಸಿನ್ನ. ನಿಮ್ಮವ್ರು ನಿಮ್ ಲವ್ ಮಾಡಿದ್ರೆ ಪೌಡ್ರ, ಲಿಪ್ಟಿಕ, ಕಾಜಲ ಅದು ಇದು ಕೊಡಿಸಿ, ಮೊಬೈಲ ಸಿಮ್ ಕೊಡಿಸಿ ಅಳಗಲ್ಲ ಹೌದು ನಾವು. ಆಂಟಿಗಳು ಲವ್ ಮಾಡಿದ್ರೆ ಅವಟ್ ಖರ್ಚಿಗೆ ರೊಕ್ಕ ಕೊಟ್ಟು ಮೊಬೈಲ್ ಕರೆನ್ಸಿರ ಆಗಸ್ತಾವ, ಇಮ್ಮಲ್ ಖರ್ಚರ ನೋಡ್ಕೋತಾವ. ಆಂಟಿ is best, ಹುಡುಗಿ is waste.
ಒಟ್ಟ ನಿನಗ ಅನುಭವ ಬೇಕ.
ಎಸ್, ಅನುಭವ ಇದ್ರನಲ್ಲ ಎಲ್ಲ ಸಾಧ್ಯ.
ಏನು ಬರ್ಗೆಟ್ಟ ನೋಡ್ರಿ ನಾವು ನಾವು ನಿಮ್ಮ ಜಾತಿಯವ್ ನಾವು ಅನುಭವ ಐತಲ್ಲ ಅಮೃತ.
ಅನುಭವ ಭಯಂಕರ ಭಯಂಕರ. ಬಾ ಬಾ, ನಿನ್ನ ಸಂಬಂಧ ನಂದು ಏನ್ ಬೇಕಾದ್ರೂ ತ್ಯಾಗ ಮಾಡಕ್ ತಯಾರಿದ್ದೇನೆ. ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಕಿಡ್ನಿ ಬೇಕಾ?
ಅಲ್ಲಿ ಏನದ ಅಂತ ತಗೊಲ್ಲ, ಎಲ್ಲಾ ಕೊಳತ ನರಕತ್ತಾವ.
ಅವು ಎರಡರೊಳಗೆ ಏನಾರ ಅಂತು ಎರಡು ಅದಾವ
ಆ ಕಡೆಯಿಂದ ಹೆಟ್ಟೆ ಬರ್ತಲ್ಲ ನಿನ್ನ ನಾವು ನೆಟ್ ಉಗುಳಿದ್ರೆ ಸಾಕಾಗೈತಿ ನಿನಗ.
ತ್ರಾಸವ. ಇನ್ನೊಂದು ಹನ್ನೆರಡು ಒಂದಕ್ಕೆ ಬರ್ರಿ, ನಿಮ್ ಕಟ್ಕೊಂಡು ಮೈಕ್ ಮುಗ್ನ್ಯಾರ ತ್ರಾಸ ಒಟ್ಟು ಉರುತಾಳು
ಹೋಗ್ಲಿ ಬಿಡು ಮಾವ, ನೀ ನನ್ನ ಮದುವೆ ಆಗ್ತ್ಯಾ?
ಅಕ್ಕನವ. ಅವು ಬಾ. ಹ್ಮ್ ಹ್ಮ್ ಇಲ್ಲಿ ಬೇಡ, ಇಲ್ಲಿ ಬೇಡ, ಅತ್ತಾಗ ಎಲ್ಲಾರ ಹೋಗು ನಡಿ, ಮಂದ್ಯಾಗ ಬೇಡ. ನೋಡು, ಇವಳು ನಾಗವಲ್ಲಿ ಆಗ್ತಿರೋದು ನೋಡು.
ಯಾವಕ್ ನಾಗವಲ್ಲೆ ನಾಗವಲ್ಲೆ ಯಾರು ನಿನಗ ರಸಿಕತೆನೇ ಇಲ್ಲ ನಿನ್ನ ಹತ್ರ.
ನೀ ಹಿಂಗೆಲ್ಲ ಮಾಡಕ್ ಹೋಡ, ನಮಗ ದೇವ್ರು ಬರ್ತತೊಂದು ರೇವನ್ ದೇವ್ರು.
ಯಾವ್ದು?
ಏ ಸುಮ್ರ, ಮೈಯಾಗ ಅವ ಬಂದಂದ್ರ ಮುಗಿದು ಹೋತ್ ಮತ್ತ.
ಏನ್ ಮಾವ ಪಾಯಸ ಚೆಲ್ಲಾಕ ಬಿಡು ಅಲ್ಲಿ.
ಉಳ್ದತ್ತೇವ ಎರಡ್ ಸಾವಿರದ ಆರ್ನೂರು ವಿಡಿಯೋ ಮಾಡಿ ಪಾಯಸ ಆಗಿ ಹೋಗೈತ್ ನಮ್ಗೆ.
ಇರ್ಲಿ ತಗೋ, ಇನ್ನೂ ಸ್ವಲ್ಪ ಚೆಲ್ಲಿ ಪಾಯಸ.
ನೋಡ್ತಾನ ತಳದಾಗ ಉಳ್ದಿದ್ರ ಕೊಟ್ಟು ಕಳಿಸ್ತೀನಿ.
ಯಾವ
ಅದ ಮನ್ಯಾಗ ಮಾಡಿರಲ್ಲ ಗೋಧಿ ಪಾಯಸ
ಹ್ಮ್ ನನ್ ಮದ್ವೆ ಆಗ್ತೀನಿ ಅಂದಿ, ಈಗ ಲವ್ ಮಾಡು.
ಹಾಕನಲ್ಲ ಈಗ ಬಾ, ಹತ್ತು ರೂಪಾಯಿ ಕೊಡ್ತೀನಿ ಲವ್ ಮಾಡಿ.
ಹತ್ತು ರೂಪಾಯ?
ಸಸ್ತಾ ಆತ, ಇಪ್ಪತ್ತು ರೂಪಾಯಿ ತಗೋ ಲವ್ ಮಾಡಿ.
ಹಾ
ಲವ್ ಮಾಡಿ please, love me or hate me ಇಲ್ಲ ಕಿಲ್ ಬಡಿಯಾಕ ಕೂಡ. ಎಷ್ಟೋ ಮಂದಿ ನಾಳೆ ನನ್ನ ನ್ಯಾಳ ಬಿದ್ರ ಬಸ್ರಾಗ್ಯಾರ ಮತ್ತ ಮುಟ್ಟಿದಿ ಮೂರು ಮಕ್ಕಳನ ಮತ್ತ.
ಇಪ್ಪತ್ತು ರೂಪಾಯಿ ತಗೊಂಡ್ ನನಗ ಮೂರ್ ಮಕ್ಕಳು, ಈಗ ಒದ್ರ ಆರ್ ಆಗ್ತಾವನ?
ಹ್ಮ್ ಇಲ್ಲ ದಿವ್ಸ ಬೇಕಾಗ್ತೇನೆ ಹಂಗ ಅಕ್ಕ. ನಾವೇನು ಅವು ಏನು ಕೋಳಿ ಮರಿ ನಾ ಪುಳುಕ್ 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 ಆಗಕ್ಕ.
ನಾನ್ ಏನ್ ತಿಳ್ಕೊಂಡಿಲ್ಲ, ಇಪ್ಪತ್ತು ರೂಪಾಯಿ ತಗೊಂಡ್ ಲವ್ ಮಾಡಕ ಮಗನ.
ಸಸ್ತ ಆದ್ರೆ ಹೇಳು, ಐವತ್ತು ಕೊಡ್ತೀನಿ ಅದಕ್ಕೆ.
ಏಯ್
ಬ್ಯಾಡ್ ಬಿಡು ಮರ್ರೆ, ಹಂಗಾರ ಲವ್ ಮಾಡ್ತಿಲ್ಲ ನೀ ನನ್ನ.
ಹಾ ಮಾಡ್ತೀನಿ, ಒಂದ್ ಕೆಲ್ಸ ಮಾಡು,
ಎರಡು ಮಾಡ್ತಾನ, ಒಂದ ಮಾಡ್ಲೆ.
ಒಂದ ಮಾಡು. ನಮ್ಮ ಮನಿಗ್ ಬಾರ, ನಮ್ಮಪ್ಪ ಹೂ ಅಂದ್ರ
ಹ್ಞೂ is nonsense stupid. ನಿಮ್ಮ ಅಪ್ಪನ್ ತಗೊಂಡು ನಾ ಏನ್ ಮಾಡ್ಲಿ?
ಕನ್ನಡನ ಬಗಳಕ್ ಬರಂಗಿಲ್ಲ. ನಶ ಶ ಶ.
ನಿಮ್ಮ ನನ್ನಂಗೆ ಇಂಗ್ಲೀಷ್ ಟಾಪ್ನಾಗ ಯಾವ ಮಗ ಅದನ್ನ ಹೇಳ.
ಹಾ ಯಾವ್ದು
ಬರ್ರಿ ಇಂಗ್ಲೀಷ್ ನಂದು. ಆ್ಯಪಲ್ ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಇನ್ನೇ ಒನ್ಸ್ ಮೋರ್.
ಆ್ಯಪಲ್ ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಯಾವ ಕಲ್ಸ್ಯಾನ ನಿನಗ ಇಂಗ್ಲೀಷ್?
ಮಧ್ಯಾಹ್ನದಾಗ ಸತ್ತವ ಎಣ್ಣೆ ಕುಡೋದ ಅವೆಲ್ಲ ಉಳುತ್ತಾನ
ಮತ್ ಈ ನಮ್ನಿ ಕಲ್ಸ್ಯಾನ ಅವ ಯಾಕೆ ಬದುಕ್ತಾನೋ ನಿಮ್ಮವ್ರ?
ಅವ ಯಾ ನಮ್ಮನೆ ಕಲ್ತಿರ್ಬಾರ್ದು ಅದು.
ಇಟ್ಟ ಉರಿದ್ ನೀವು ಗಣ ಮಕ್ಕಳು, ನಿಮ್ ಕಡೆ ಏನೇನು ನೀಗಂಗಿಲ್ಲ, ಆಗಂಗಿಲ್ಲ, ಹೋಗಂಗಿಲ್ಲ.
ಯಾಕಲ್ಲ ಎಲ್ಲ ಆಕತಿ.
ಏನಾಗ್ತೈತಿ?
ನಿಮ್ಮೂರು ಏನೋ ಮಾಡಿದ್ರು ಬಿತ್ತಾರ ನಾವ.
ಕ್ರಿಕೆಟ್ದಾಗ ಗೆಲ್ಲಕ ಆಗಿಲ್ಲ ಮಕ್ಕಳ ನಿಮಗ, ಜೀವನದಾಗ ಏನ್ ಗೆಲ್ತಿರೋ ನಿಮ್ಮವ್ರ?
ಕಳೆದಳಕ್ಕೆ ಅಬ್ರನ್ನ ಕಳೆದು ಹೋಗೋದು. ಈ ಸಲ ಹೋದ್ರೆ ಏನಾತು, ಮುಂದಿನ ಸಲ ಕಪ್ಪ ನಮ್ದು.
ಯಪ್ಪ ಕಪ್ಪು ನಮ್ದ ನಮ್ದ ಅಂತ ಹದಿನಾರು ವರ್ಷ ಕುಂತಿರಲ್ವ ತಂದೆ.
ಅರವತ್ತು ವರ್ಷ ಹೋಗಲ್ಲಕ್ಕ ಅದ್ರಾಗ ಏನೈತಿ ನೋಡವಿ. ಕಪ್ಪ ಸಾಂದೈತಿ ಇನ್ನ ಈಗ ಹದಿನಾರು ವರ್ಷ ಆತು. ಮೆಜಾರಿಟಿಗೆ ಬರ್ಬೇಕಾದ ಹದಿನೆಂಟು ವರ್ಷಕ್ಕ ಅವಾಗ ಗೆದ್ದೇರ್ ನಾವು. ಹಾ ಹೋಗಿಬೇಡ, ನಾ ಕಣ್ಣಿಗತ್ತಿ ಬೋತು ಕಣ್ಣಾಗ ಹೋಗೋದು ನೋಡ. ಸಾಮಾನ್ ಪೆಟ್ಟು ಬೋತ ಹಂಗೆಲ್ಲ ಹೋಗಿ ಬರ್ತಾನ. ಹೇಳಂತ ಹೇಳಂತ ಹಿಂಗ ನೋಡು, ಆರ್ ಸಿ ಬಿ ಭಾಳ ಕೆಟ್ಟ ನಾವು. ಮತ್ತು ನಾವು ಕಣ್ಣ ಕಳೆದು ಬಿಡ್ತೀವಿ. ಮತ್ತು ನಾವು ನಾವು ಮತ್ತು ನಾವು ಆರ್ ಸಿ ಬಿ ಅವ್ರ ಕೆಟ್ಟ. ಮತ್ತು ನಾವು ನೋಡಿಲ್ಲ ವಿರಾಟ್ ಕೊಹ್ಲಿ ಬ್ಯಾಟ್ ಬೀಸ್ ಹೋಗೋದು ಬಿಡೋರು ನಾವು. ಮತ್ತೆ ಇವತ್ತು ಮತ್ತು ನಾವು ಆರ್ ಸಲ ಬಿಟ್ಟು ಅರವತ್ತು ಸಲ ಏ ಒಗಿಬೇಡ್ರಿ ತಮ್ಮ.
ನಿಮ್ಗೆ ಆಗಲೇ ಹೇಳಕತ್ತೀನಿಲ್ಲ, ಒಗಿಬೇಡ್ರಿ ಅಂತೇಳಿ. ಆ
ಅದನ ಇನ್ನಟ್ ನಿತ್ರ ಏನು ಹೋಗುತ್ತಾನೆ ನಾವ ನಡಿ. ಒಟ್ಟ ನಾ ಮಾತ್ರ ನಿನ್ನ ಮದುವೆ ಆಗಾವ ಅಂದ್ರೆ ಆಗಾವ.
ನಡಿ ಹೋಗೋಣ. ಆಗವ ಬಾ ಹಂಗಾರ ನಾಳೆ ಮನೆಗೆ ಆಗುವಂತೆ.
ಹಾ ನಡಿ. ನಿಮ್ಮ ಅವನ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನಿನಗೆ ಇಟ್ಟಿರ್ಬೇಕಾದ್ರೆ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸನ್ನ ನನಗೆ ಇಟ್ಟಿರ್ಬಾರ್ದು. ಬಾ.
ಬಾರೋ ಗಣಸ ಬಾ.
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡು ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನಕ್ಕತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕತಿ ಅಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆಣ್ಣನ ಬಿಟ್ಟುಕೊಂಡ ದಿನ ಸಾಲಿಗೆ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಗ, ಆಗದ ಮಂದಿ ನಮ್ಮ ಮ್ಯಾಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏನು ಹನ್ನೊಂದ ಆಗೇತ ನೀ ಹೋದ ಮ್ಯಾಲ.
ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಡ್ತಾರ ಜಾತಿ ಮಗ ಅಲ್ಲ, ನಾ ತಿಳಿದಾಗ ಹಗರಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹಾಡು ಮಟ್ಟ ಆಡ್ತತಿ, ಕುಣು ಮಟ್ಟ ಕುಣತತಿ, ಮತ್ತೆ ಪಡ ಪಡ ಪಡ್ದೋಕತ್ತಲ್ಲ ಇವನು. ಸೇರವಲ್ದಪ್ಪ. ಇತ್ತೀಚಿಗೆ ಸಣ್ಣ ಹುಡುಗರು ದೊರೆ ಸೊಗದಂಗೆ ಮಾಡಕತ್ಬಿಟ್ಟತಿ ಇವನು. ಇದಕ್ಕೆ ಬೆನ್ನ ಹತ್ತು ಬದ್ಲು ಯಾವ್ದಾರು ಜಮ್ಕಂಡೆ ಕತ್ತಿ ಬೆನ್ನ ಹತ್ತಿದ್ರೆ ಇಟ್ಟು ತಾಳೆ ಹೊಲದರ ಹೊಲುತ್ತಿತ್ತು, ಒದ್ದರ ಹೊಲುತ್ತಿತ್ತು. ಇವ್ನು ಅವ್ನು ಹೆಣ್ಣು ಹತ್ತಾರ ಇದಕ್ಕೆ ಅವ್ನು ಹೆಣ್ಣು ಕುಲಕ್ಕೆ ಅವಮಾನ ಇದು. ಅಷ್ಟಲ್ದ ಹೇಳ್ತಾರ ದೊಡ್ಡವ್ರು, ಲಾಕಪ್ನಾಗಿರು ಕೈದಿ ನಂಬಿದ್ರು ಮೇಕಪ್ ಮಾಡು ಹುಡುಗಿಯರ್ ನಂಬರ್ದಂತ. ಇವ್ನು ಅವ್ನು ಯಾವಾಗ ಕೈ ಕೊಟ್ಟೋಕ್ಕವ ಯಾಂಬಲ್ಲ. ಹಾ ಹಾ ಹಾರ್ದಿಕ್ ಪಾಂಡ್ಯನ ಬೇಸು ಉದಾಹರಣೆಗೆ. ಸಾಲ ಮಾಡೋದಾದ್ರೆ ಹೆಂಡತಿ ಹೆಸರ್ಲೆ ಮಾಡ್ಬೇಕಂತ, ಆಸ್ತಿ ಮಾಡೋದಿದ್ರೆ ತಾಯಿ ಹೆಸರ್ಲೆ ಮಾಡ್ಬೇಕಂತ. ಇವ್ ನಾವು ಇತರ ಹೆಸರ್ಲೆ ಏನಾರು ನಂಬ್ಕೊಂಡು ಸಾಲ ಮಾಡಿದ್ರೆ ನಾವು ಯಾವ್ದಾರ ಜಾತ್ರೆಗೆ ಐವತ್ತು ರೂಪಾಯಿಗೆ ಮಾರೇ ಹನಿ ಹತ್ತಾವ ಇವ್ ನಾವು. ನೀವು ಏನಕತ್ತಾಗ್ಲಿ ಇದ್ರ ಬೆನ್ನ ಹತ್ತಿನಿ, ಏನು ಮಾಡ್ತತ್ತೋ ಎಲ್ಲಿಗೆ ಹಸ್ತತ್ತೋ ಹಚ್ಲಿ.
ಕೈ ಕೊಟ್ಟ ಹುಡುಗರ್ಗ ಕೈ ಮುಗದ ಹೇಳತನ್ನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತಿ, ಬಾಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತಿ, ಬಾಳಗಾಲ ಹಿಡಿಬ್ಯಾಡ್ರಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಕುರಬರಗಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಕುರಬರಗಟ್ಟಿ ಹದಗಟ್ಟಿ.